Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ದಿನ ತುಂಬ ವಿಶೇಷವಾಗಿ ಎಲ್ರಿಗೂ ಒಂದು ಅಡ್ಜಸ್ಟ್ ಆಗುವಂಥ, ಸುಮಾರು ಜನ ಅಕ್ಕ ನಾವು ಕೆಲಸಕ್ಕೆ ಹೋಗ್ತಾಯಿದ್ದೀವಿ, ಓದ್ತಾ ಇದ್ದೀವಿ, PGಯಲ್ಲಿದ್ದೀವಿ, ನಮಗೆ ಕಾರಣಾಂತರಗಳಿಂದ ದೇವಸ್ಥಾನಕ್ಕೆ ಹಾಗೂ ಪೂಜೆ ಮಾಡ್ಕೊಳ್ಳೋದಕ್ಕೆ ಈ ರೀತಿ ಆಗೋದಿಲ್ಲಕ್ಕ, ಅದರಿಂದ ನೀವು ಏನಾದರೂ ಒಂದು ಮಂತ್ರ ಈಸಿಯಾಗಿ ತಿಳಿಸ್ಕೊಡಿ. ಈ ಮಂತ್ರ ಬಂದು ಸ್ನೇಹಿತರೆ, ಎಲ್ಲ ಕಷ್ಟಗಳಿಗೂ ಸಾಲ ಜಾಸ್ತಿ ಮಾಡ್ಕೊಂಡಿರೋರಿಗೆ ಮಾತ್ರ ಬಹಳ ವಿಶೇಷವಾಗಿರುತ್ತೆ. ಸುಮಾರು ಜನ ಹೊಸದಾಗಿ ಕಷ್ಟಪಟ್ಟು ಕಾಸನ್ನು ಕೂಡಿಟ್ಟು ಒಡವೆಗಳನ್ನ ತಗೊಂಡ್ಬಿಟ್ಟಿರ್ತೀರ. ಆ ಒಡವೆಗಳನ್ನ ಒಂದು ಸರಿನೂ ನಾವು ಮೈ ಮೇಲೆ ಕೂಡ ಹಾಕಲಿಲ್ಲಕ್ಕ, ಖುಷಿ ಪಟ್ಟಿಲ್ಲ, ನಾವು ಹಾಕಿ ಕಣ್ತುಂಬ ತುಂಬಿಸ್ಕೊಂಡಿಲ್ಲ, ಹಾಗೆ ಗಿರ್ವಿ ಇಟ್ಬಿಟ್ಟಿದ್ದೀವಿ ಅಂತ ಸುಮಾರು ಜನ ಹೇಳ್ತಾ ಇರ್ತಾರೆ. ಆ ಒಡವೆಗಳನ್ನ ನಾವು ಯಾವ ಥರ ಬಿಡಿಸ್ಕೊಳ್ಬೇಕು, ನಮಗೆ ದಾರಿ ಕಾಣ್ತಾ ಇಲ್ಲ, ಲೋನ್ ತಗೊಂಡಿದ್ದೀವಿ, EMI ಕಟ್ಟಬೇಕು, ನಾವು ಬ್ಯಾಂಕಲ್ಲಿ ಲೋನು ಒಂದು ಅಪ್ಲೈ ಮಾಡಿದ್ದೀವಿ, ಅದು ಬರ್ತಾ ಇಲ್ಲ, ಅಥವಾ ಲೋನ್ ತಗೊಂಡ್ಬಿಟ್ಟಿದ್ದೀವಿ, ಅದು ಕಟ್ಟೋದಕ್ಕಾಗ್ತಾ ಇಲ್ಲ, ಚೀಟಿ ಕಟ್ಟಿದ್ದೀವಿ, ತಗೊಂಡು ಆ ದುಡ್ಡನ್ನು ಖರ್ಚು ಮಾಡಿಬಿಟ್ಟಿದ್ದೀವಿ ಚೀಟಿನ, ಮತ್ತು ಈಗ ತಿಂಗಳು ತಿಂಗಳು ಕಟ್ಟೋದಕ್ಕಾಗ್ತಾ ಇಲ್ಲ. ಈ ರೀತಿ ನೀವು ಎಲ್ಲಿ ಎತ್ಕೊಂಡಿರ್ತೀರೋ ಆ ಜಾಗದಲ್ಲಿ ಕಟ್ಟೋದಕ್ಕಾಗ್ತಾ ಇರಲ್ಲ, ಆ ಸಾಲಗಳು ಜಾಸ್ತಿ ಆಗಿರುತ್ತೆ. ಕೈ ಸಾಲ ಅಂತ ಬೇರೆ ಮಾಡ್ಕೊಂಡು ಬಿಟ್ಟಿರ್ತಾರೆ, ಅದಕ್ಕೆ ಬಡ್ಡಿ ಜಾಸ್ತಿ ಆಗ್ತಾ ಇರುತ್ತೆ, ಬಡ್ಡಿ ಕಟ್ಟೋದಕ್ಕೂ ಆಗ್ತಾಯಿಲ್ಲ, ಬರುವ ಸಂಬಳದಲ್ಲಿ ನಾವು ಯಾವ ಕಡೆನೂ ತೀರಿಸೋದಕ್ಕಾಗ್ತಾಯಿಲ್ಲ, ಒಂದು ಕಡೆ ಹೋದರೆ ಇನ್ನು 10 ಕಡೆ ಸಾಲ ಇನ್ನೂ ಜಾಸ್ತಿ ಆಗಿದೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಸುಮಾರು ಜನ ಹೇಳ್ತಾ ಇರ್ತಾರೆ. ಅವ್ರಿಗೆ ಪ್ರತಿನಿತ್ಯ ಸ್ನೇಹಿತರೆ ತುಂಬ ಸರಳವಾದ ವಿಧಾನ ಇದು ಮಾತ್ರ, ಯಾವುದು ನಿಯಮ ಇಲ್ಲದೆ ಬರೀ ನಂಬಿಕೆಯಿಂದ ಹೇಳಿಕೊಳ್ಳುವ ಶಕ್ತಿದಾಯಕವಾದ ಒಂದು ಮಂತ್ರ ಅಂತ ಹೇಳಬಹುದು. ನೀವು ಎಲ್ಲ ಪ್ರಾಬ್ಲಮ್ಗೂ ಈ ಮಂತ್ರ ಒಂದು ರಾಮಬಾಣ ಥರ ಪ್ರತಿಯೊಂದು ಕಷ್ಟಕ್ಕೂ ಪ್ರತಿದಿನ ರಾತ್ರಿ ಮಲಗುವ ಮುಂಚೆ 11 ಬಾರಿ ಹೇಳಿ ನೀವು ಮಲಗಿ. ಯಾಕಂದರೆ ನಮಗೆ ಇನ್ನೇನು ರಾತ್ರಿ ಮಲಗುವಾಗ ಬೇರೆ ಕೆಲಸ ಅಂತ ಇರೋದಿಲ್ಲ, ಎಲ್ಲ ಕೆಲಸ ಮುಗಿಸಿ ನಾವು ಬಂದು ನಿದ್ದೆ ಮಾಡೋದಕ್ಕೆ ರೆಡಿ ಆಗ್ತೀವಲ್ವ. ಆ ಸಮಯದಲ್ಲಿ ಒಂದು 5 ನಿಮಿಷ ನೀವು ಸಮಯ ಮಾಡ್ಕೊಳ್ಳಿ. ಯಾಕಂದರೆ ನಿಮ್ಮ ಒಳ್ಳೆಯದಕ್ಕೋಸ್ಕರ ಈ ಸಮಯನ ಮಾಡಿಕೊಂಡು ಮಂತ್ರಗಳನ್ನ ಹೇಳ್ಕೊಳ್ಳೋದ್ರಿಂದ ಈ ಕಲಿಯುಗದಲ್ಲಿ ಬರೀ ನಾವು ಬ್ಯುಸಿಯಾಗಿ ಇರೋದ್ರಿಂದ ಮನುಷ್ಯ ಅದಕ್ಕೂ ಕೂಡ ಒಂದು ಸೊಲ್ಯೂಷನ್ ಬೇಕು, ಅದೇ ಈ ಮಂತ್ರಗಳು ಸ್ನೇಹಿತರೆ. ಮೊದಲೆಲ್ಲನೂ ತುಂಬ ಕಷ್ಟಪಟ್ಟು ಏನೇ ಪ್ರಯತ್ನ ಪಟ್ಟರು ಯಾವುದೂ ಆಗ್ತಾ ಇರಲಿಲ್ಲ. ಆದರೆ ಈಗ ಆ ಥರ ಏನೂ ಇಲ್ಲ. ನಂಬಿಕೆಯಿಂದ ನಾವು ಏನೇ ಪ್ರಯತ್ನ ಪಟ್ಟರೂ ಅದಕ್ಕೆ ದಾರಿಗಳು ಜಾಸ್ತಿ ಕಾಣಿಸುತ್ತೆ. ಅದನ್ನು ನಂಬಿಕೆಯಿಂದ ನಾವು ಮಾಡ್ಕೊಳ್ಬೇಕಾಗುತ್ತೆ. ಈ ಮಂತ್ರ ಬಂದು ಯಾರಿಗೆ ಏನೇ ಒಂದು ನಿಯಮ ಇಲ್ಲದೆ, ಸುಮಾರು ಜನ ಅಕ್ಕ ನಾವು ಪೀರಿಯಡ್ಸ್ ಆಗಿರ್ತೀವಿ, ಆ ಸಮಯದಲ್ಲಿ ಹೇಳ್ಕೊಳ್ಬಹುದಾ, ನಾವು ನಾನ್ ವೆಜ್ ತಿಂತಾ ಇರ್ತೀವಿ, ಆ ಸಮಯದಲ್ಲಿ ಹೇಳ್ಕೊಳ್ಬಹುದಾ ಅಂತ ಕಮೆಂಟ್ ಮಾಡ್ತಾ ಇರ್ತಾರೆ. ಕೆಲವೊಂದು ಮಂತ್ರಗಳನ್ನ ಆ ರೀತಿ ಹೇಳ್ಕೊಳ್ಳೋದಕ್ಕಾಗೋದಿಲ್ಲ. ಆದರೆ ತಪ್ಪದೆ ಈ ಮಂತ್ರ ಬಂದು ಪ್ರತಿನಿತ್ಯ ನಿಮಗೆ ಯಾವುದೇ ಒಂದು ಅಡಚಣೆ ಇಲ್ಲದೆ ಹೇಳಿಕೊಳ್ಳುವ, ನಂಬಿಕೆಯಿಂದ ಮಾಡಿಕೊಳ್ಳುವ ಒಂದು ಮಂತ್ರ ಸ್ನೇಹಿತರೆ. ಈ ಮಂತ್ರನ ಪಠಣೆ ಮಾಡಿ ಸುಮಾರು ಜನಕ್ಕೆ ತುಂಬ ಒಳ್ಳೆಯದಾಗಿದೆ. ಇದರಿಂದ ಪಾಸಿಟಿವ್ ಆಗಿ ಹೇಳಿದ್ದಾರೆ. ನಾವು ನಿಜವಾಗ್ಲೂ ನಂಬಿಕೆನೇ ಇರಲಿಲ್ಲ ನಮಗೆ, ಎಷ್ಟೆಲ್ಲ ಪ್ರಯತ್ನ ಪಟ್ವಿ. ಈಗ ಬರೀ ನಾವು ಮಂತ್ರನ ಹೇಳಿದ್ರೆ ನಮಗೆ ಪರಿಹಾರ ಸಿಗುತ್ತಾ ಅನ್ನುವ ಒಂದು ಡೌಟ್ ಕೂಡ ಬರಬಹುದು. ಆದರೆ ನಾವು ಎಲ್ಲ ಪ್ರಯತ್ನಗಳು ಮಾಡಿದಾಗೂ ಕೂಡ ಈ ಪ್ರಯತ್ನ ಆದರೆ ನಾವು ಮಾಡಿರೋದಿಲ್ಲ, ಆಗ ನಂಬಿಕೆ ಅನ್ನೋದು ಬರೋದಿಲ್ಲ, ಅದು ಸಹಜವಾಗೇ. ಆದರೆ ಒಂದು ನಂಬಿಕೆ ಅನ್ನೋದು ಇರಲೇಬೇಕು ಸ್ನೇಹಿತರೆ. ನಂಬಿಕೆ ಇಲ್ಲ ಅಂದರೆ ಮಾಡಿಕೊಂಡ್ರೂ ಕೂಡ ನಮಗೆ ಅದೇನು ರಿಸಲ್ಟ್ ತಂದು ಕೊಡೋದಿಲ್ಲ. ಅದರಿಂದ ನೀವು ಏನೇ ಒಂದು ಆ ಪ್ರಾಬ್ಲಮ್ಮು ನಮಗೆ ಬಂದಿದೆ ಅಂದರೆ ದೇವರು ಒಂದು ದಾರಿ ತೋರಿಸಿದ್ದಾನೆ, ಆ ದಾರಿಯಲ್ಲಿ ಹೋಗೋಣ ಅಂತಂದ್ಬಿಟ್ಟು ನೀವು ಇದಕ್ಕೇನು ನಾವೇನು ಖರ್ಚು ಮಾಡ್ತಾಯಿಲ್ಲ, ಇಲ್ಲಾಂದರೆ ಏನೇ ಆಗಲಿ ನಾವು ಹೋಗಿ ಸಮಯನ ವ್ಯರ್ಥ ಮಾಡ್ತಾಯಿಲ್ಲ, ಎಂಥದ್ದು ಇಲ್ಲ. ನಮ್ಮ ಒಳ್ಳೆಯದಕ್ಕೋಸ್ಕರ ಮಂತ್ರ ಜಪ ಮಾಡ್ತಾ ಇರೋದು. ಸುಮಾರು ಜನ ಈ ನಾವು ಏನು ಮಾಡೇ ಇರೋದಿಲ್ಲ ಪ್ರಯತ್ನ ಅಂತೂ, ಆದರೆ ಬೇರೆ ರೀತಿಯಲ್ಲೇ ಇದೇನು ಆಗೋದಿಲ್ಲ ಸುಮ್ಮನೆ ಅಂತ ಎಲ್ಲ ಮಾತಾಡ್ತಾರೆ. ಆದರೆ ಪ್ರಯತ್ನಿಸಿ ನೋಡಿದಾಗ ಅದರಿಂದ ನಮಗೆ ಒಳ್ಳೆಯ ರಿಸಲ್ಟ್ ಬರುತ್ತೆ. ಈಗ ಮಂತ್ರ ಹೀಗಿದೆ ನೋಡಿ: ಲಲಿತಂ ಶ್ರೀಧರಂ ಲಲಿತಂ ಭಾಸ್ಕರಂ ಲಲಿತಂ ಸುದರ್ಶನಂ. ಈ ಮಂತ್ರ ಬಂದು 11 ಸಾರಿ ಪ್ರತಿನಿತ್ಯ ರಾತ್ರಿ ಮಲಗುವಾಗ ನೀವು ಹೇಳ್ಕೊಳ್ಳಿ. ಕಷ್ಟಗಳು ಸ್ವಲ್ಪ ಸ್ವಲ್ಪನೇ ಕಡಿಮೆ ಆಗ್ತಾ ಹೋಗುತ್ತೆ. ನಿಮಗೆ ಒಂದು ಬೆಟ್ಟದಷ್ಟು ಕಷ್ಟಗಳಿದ್ದರೆ ಆ ಬೆಟ್ಟ ಒಂದೇ ಸಾರಿ ಕರಗೋಗೋದಿಲ್ಲ. ಆದರೆ ತಪ್ಪದೆ ಸ್ವಲ್ಪ ಸ್ವಲ್ಪನೇ ಕಡಿಮೆ ಆಗ್ತಾ ಪೂರ್ತಿಯಾಗಿ ಒಂದು ದಿನ ಪ್ರಾಬ್ಲಮ್ಸ್ ಎಲ್ಲ ಸಾಲ್ವ್ ಆಗುತ್ತೆ. ನಮಗೆ ತುಂಬ ನಿರಾಳವಾಗಿ ನಾವು ಅಪ್ಪ ಏನು ಇಲ್ಲ ಅಂದ್ರೂ ಆರಾಮಾಗಿರಬಹುದು ಅಂತ ನಮ್ಮ ಮನಸ್ಸಿಗೆ ಸಮಾಧಾನವಾಗುವ ರೀತಿಯಲ್ಲೇ ನಮ್ಮ ಕಷ್ಟಗಳನ್ನ ನಾವೇ ಬಗೆಹರಿಸ್ಕೊಳ್ಳುವ ಮಟ್ಟಕ್ಕೆ ಈ ಮಂತ್ರಗಳು ಸಹಾಯ ಮಾಡುತ್ತೆ. ಅದರಿಂದ ನೀವು ಪ್ರತಿನಿತ್ಯ ಹೇಳ್ಕೊಳ್ಳಿ. ಯಾಕಂದರೆ ಯಾವುದೇ ಒಂದು ನಿಯಮ ಇಲ್ಲದೆ ನಾವು ಮಾಡಿಕೊಳ್ಳುವ ಪರಿಹಾರಗಳಲ್ವಾ.
ತುಂಬ ಪವರ್ಫುಲ್ ಮಂತ್ರ. ಈ ಮಂತ್ರನ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಮಿಸ್ ಮಾಡಿಕೊಂಡ್ರೆ ಪ್ರಾಬ್ಲಮ್ಗಳು ನಮಗೆ ಅದೇ ರೀತಿಯೇ ಇರುತ್ತೆ. ಅದರಿಂದ ನಂಬಿಕೆಯಿಂದ ಮಾಡ್ಕೊಂಡು ನೋಡಿ. ಇಷ್ಟೇ ಸುಲಭವಾದ ವಿಧಾನ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.